ದುಡ್ಡು ಯಾಕೆ ಇಸ್ಕೊಂಡೆ?
ದುಡ್ಡು ಎಲ್ಲಿ ಇಸ್ಕೊಂಡ್ರು ಸರ್?
ಯಾಕೆ ಇಸ್ಕೊಂಡೆ ದುಡ್ಡು?
ಇಲ್ಲ, ಎಲ್ಲಿ ಇಸ್ಕೊಂಡ್ರು?
ಹೇಳಿ ಕೆಳಗೆ.
ಎಲ್ಲಿ ಇಸ್ಕೊಂಡ್ರು ಹೇಳಿ?
ಯಾಕ್ರಿ ಮೇಡಮ್ ಅವರೇ ಅವ್ರಿಗೆ ಹೇಳಿದ್ದೀರಾ ದುಡ್ಡು ಇಸ್ಕೊಳಕ್ಕೆ ನೀವು? ಹೆಂಗೆ ಇಸ್ಕೊಡೋ ದುಡ್ಡು ಹೋಗ? ಸೋಲು ಸೋಲು ಧೈರ್ಯ ಸೋಲು ನಾ ಇರ್ಕ ಯಾವಳ ಯಾವಳ ಕೊಡ್ರೆ? ನಿಮ್ಗೆಲ್ಲ ಯೋಗ್ಯತೆ ಇಲ್ವ? ನಿಮ್ಗೆಲ್ಲ ದುಡ್ಡು ಬರ್ತದೆ, ಸಂಬಳ ಬರ್ತದೆ, ಸಂಬಳದಲ್ಲಿ ಬದುಕ್ರೆ ನಿಮ್ಮ ಯೋಗ್ಯತೆಗೆ. ಥೂ, ನಿಮ್ಮ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ ನಡ್ರಿ ಹೇಳ್ತೀನಿ.
K zero one G seven zero seven eight ಇದು ಆರ್ ಟಿ ಒ officer ಒಬ್ಬರ ಗಾಡಿ. ಈ ಗಾಡಿಯನ್ನು ಚೇಸ್ ಮಾಡಿಕೊಂಡು ಹೋಗಿರುವಂಥ ವ್ಯಕ್ತಿ ಅಲ್ಲಿ ಲಂಚ ವಸೂಲಿ ಮಾಡ್ತಾ ಇದ್ದಿದ್ದನ್ನು ನೋಡಿ ಹೆಂಗೆ ಬಿಸಿ ಮುಟ್ಸಿದ್ದಾರೆ ಅಂತ ಹೇಳಿದರೆ, ನೀವು ಈ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿ ಅಧಿಕಾರಿಗಳಿಗೆ ಛೀಮಾರಿ ಹಾಕಿದ್ದಾರೆ ಅಂತ. ಅದು ಕೂಡ ಒಬ್ಬರು ಹೆಣ್ಮಗಳು ಇಲ್ಲಿ ಅಧಿಕಾರಿಯಾಗಿದ್ದಾರೆ. ಹಾಗೆಯೇ ಇನ್ನೊಬ್ಬರನ್ನ ಹಿಂದ್ಗಡೆ ಸೀಟ್ನಲ್ಲಿ ಕೂರಿಸ್ಕೊಂಡು ಅವರು ಜನಸಾಮಾನ್ಯರಿಂದ ಹಣವನ್ನು ವಸೂಲು ಮಾಡ್ತಾ ಇದ್ದಾರೆ. ಒಬ್ಬ ತಮಿಳು ಲಾರಿ ಡ್ರೈವರ್ ಹಣವನ್ನು ನೂರು ರೂಪಾಯಿ ಕೊಟ್ಟಿರ್ತಾನೆ, ಅವನಿಗೆ ಅದನ್ನು ವಾಪಸ್ ಕೊಡಿಸ್ತಾರೆ. ಹಾಗೆ ಬಾಯಿಗೆ ಬಂದಾಗ ಬೈತಾರೆ. ಇವತ್ತು ದುಡ್ಡನ್ನು ವಸೂಲಿ ಮಾಡ್ತಾ ಜನರ ಜೀವವನ್ನು ಹಿಂಡ್ತಾ ಇರುವಂತಹ ಆರ್ ಟಿ ಒ ರಾಜ್ಯದ ಹಲವು ಕಡೆಗಳಲ್ಲಿ ಈ ರೀತಿಯ ಸುಲಿಗೆ ನಡೀತಾನೆ ಇದೆ. ಆದರೆ ಜನರ ಕಣ್ಣಿಗೆ ಕಾಣ್ತಾ ಇರುವಂಥದ್ದು ಕೆಲವೇ ಕೆಲವು. KRS ಪಕ್ಷದ ಕೆಲವು ಕಡೆಗಳಲ್ಲಿ KRS ಪಕ್ಷದವರು ಈ ಪ್ರಯತ್ನವನ್ನು ಮಾಡ್ತಾರೆ. ಕೆಲವು ಕಡೆ ಜನಸಾಮಾನ್ಯರು ರೆಡ್ ಹ್ಯಾಂಡ್ ಆಗಿ ಇವರನ್ನು ಹಿಡಿತಾ ಇದ್ದಾರೆ. ನಮ್ಮ ಸರ್ಕಾರ ಮಾತ್ರ ಇಂಥ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳದೆ ಕೈ ಕಟ್ಟಿ ಕೂತ್ಕೊಂಡಿದೆ. ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಹದಗೆಟ್ಟು ಹಲವು ಕಡೆಗಳಲ್ಲಿ ದಿನನಿತ್ಯ ಒಂದಲ್ಲ ಒಂದು ಘಟನೆಗಳು ಸಂಭವಿಸ್ತವೆ. ಅದಕ್ಕೆ ಅಧಿಕಾರಿಗಳೇ ಮುಖ್ಯ ಕಾರಣ ಆಗ್ತಾ ಇದ್ದಾರೆ. ಈ ಅಧಿಕಾರಿಗಳ ಮೇಲೆ ಸದನ ನಡೀತಾ ಇದೆ, ಅಲ್ಲಿ ಚರ್ಚೆ ಆಗುತ್ತೆ ಸದನದಲ್ಲಿ, ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು, ಕಟ್ಟುನಿಟ್ಟಿನ ಕ್ರಮ ಇರಬೇಕು ಅಂತ. ಬಟ್ ಅದ್ಯಾವುದು ಸಾಧ್ಯ ಆಗೋದೇ ಇಲ್ಲ. ಈ ರೀತಿ ಲಂಚ ಹೊಡೆಯುವಂಥ ಅಧಿಕಾರಿಗಳು ರಾಜ್ಯಾದ್ಯಂತ ತುಂಬಿ ತುಳುಕ್ತಾ ಇದ್ದಾರೆ. ಭ್ರಷ್ಟರು ಜನಸಾಮಾನ್ಯರ ರಕ್ತವನ್ನು ಹೀರ್ತಾರೆ. ಅವರಿಗೆ ಬಾಯಿಗೆ ಬಂದಂಗೆ ಬೈದರೂ ಕೂಡ ಎಲ್ಲವನ್ನ ಮಾನ ಮರ್ಯಾದೆ ಎಲ್ಲವನ್ನ ಬಿಟ್ಟು ಸುಲಿಗೆಗೆ ದರೋಡೆಗಿಳಿದ ಹಾಗೆ ಇದ್ದಾರೆ ಸರ್ಕಾರಿ ಅಧಿಕಾರಿಗಳು. ಏನು ಬೈದರು ಅವರಿಗೆ ಏನು ಅನ್ಸೋದಿಲ್ಲ ಅನ್ಸುತ್ತೆ.
ಯಾರಪ್ಪ ನೀವು?
ಹೇಳಿ ಸರ್,
ಹೇಳಿ ಕೆಳಗೆ.
ಹೇಳಿ ಸರ್.
ದುಡ್ಡು ಯಾಕೆ ಇಸ್ಕೊಂಡೆ?
ದುಡ್ಡು ಎಲ್ಲಿ ಇಸ್ಕೊಂಡ್ರು ಸರ್?
ಯಾಕೆ ಇಸ್ಕೊಂಡೆ ದುಡ್ಡು?
ಇಲ್ಲ, ಎಲ್ಲಿ ಇಸ್ಕೊಂಡ್ರು?
ಹೇಳಿ ಕೆಳಗೆ.
ಎಲ್ಲಿ ಇಸ್ಕೊಂಡ್ರು ಹೇಳಿ?
ಯಾಕ್ರಿ ಮೇಡಮ್ ಅವರೇ ಅವ್ರಿಗೆ ಹೇಳಿದ್ದೀರಾ ದುಡ್ಡು ಇಸ್ಕೊಳಕ್ಕೆ ನೀವು?
ಇಲ್ಲ, ಇಲ್ಲ, ಬನ್ನಿ.
ಹೆಂಗೆ ಇಸ್ಕೊಡೋ ದುಡ್ಡು ಹೋಗ?
ಈ ದುಡ್ಡು ಇಸ್ಕೊತಾ
ಅದ್ರದ್ದು
ಏನು
ಇಲ್ಲ, ಗಾಡಿನ ಕರೆದ್ಬಿಟ್ಟು
ಅವ್ರದ್ದೆಲ್ಲ ಇಲ್ಲಿ ಸಿ ಆರ್ಗಳು
ಏನು ಏನು ಗಾಡಿ ಗಾಡಿ ಅಂತ ನಿಲ್ಸಿದ್ದೀರಿ ಹೇಳಿ ಆಯ್ತು.
ಅವ್ನ್ ದುಡ್ಡು ತರಕ್ ಅವ್ನ್ ದುಡ್ಡು
ಸಿ ಆರ್ಗಳು ಸರ್.
ಗಾಡಿ ಹೊಸಿಯರ್ ಬಡಿತಾ ಇದೀವಲ್ಲ,
ಎಲ್ಲಿ ಬರ್ದಿದ್ದೀರಾ?
ಇಲ್ಲಿ ನೋಡಿ.
ಬನ್ನಿ. ಬೆಳಗ್ಗೆಯಿಂದ ಬರೆದ ನೋಡ್ತಾರೆ.
ಏ ಬಾಪಲ್ಲೇ ವಾ ವಾ ಹಿಂಗೆ
ಬಣ್ಣ ಬಣ್ಣ ಇಲ್ಲಿ ಬನ್ನಿ, ಬರೀಲ್ಲ ಇವರು.
ಯಾವಳ ಯಾವಳ ಕೊಡ್ಕ್ರೆ? ಸೋಲು ಸೋಲು ಧೈರ್ಯ ಸೋಲು ನಾ ಇರ್ಕ. ಯಾವಳ ಯಾವಳ ಕೊಡ್ಕ್ರೆ?
ಯಾರಣ್ಣ?
ಪಿನ್ ಟು ಪಿನ್ ಇಲ್ಲ ಇದೆ, ಇದರಲ್ಲಿದೆ.
ಇಲ್ಲ ಅಣ್ಣ,
ನೀನ್ ನೀನು ಏನೇ ಸಿಂಬಲ್ ಕೊಟ್ರು ನೀನು ಏನೇ ಸಿಂಬಲ್ ಕೊಟ್ರು ನಮ್ಗೆ ಗೊತ್ತು, ನಾವು ಹೆಂಗೆ ಹಿಡಿಬೇಕು ಅಂತ ಗೊತ್ತು.
ಏನು ಇಲ್ಲ ಕಣ.
ಪಿನ್ ಟು ಪಿನ್ ಇಲ್ಲಿದೆ, ನೀವು ಅದ್ರ ಬಗ್ಗೆ ಮಾತಾಡಬೇಡ, ಓಕೆನಾ? ಯಾವಳ ಕೊಡ್ವೆ? ಯಾವಳ ಯಾವಳ ಕೊಟ್ಟೆ ಸೊಲ್ಲುಂಗ ವಾಪಸ್ ಕೊಡು, ಕೊಡು, ಎತ್ತು ಕೊಡು, ಎತ್ತು ಕೊಡು ಅಂತ ಹೇಳಿದೆ.
ನಾವು ಈಸ್ಕೊಂಡಿಲ್ಲ, ಈಸ್ಕೊಂಡಿಲ್ಲ ಅಣ್ಣ, ನಾವು ಈಸ್ಕೊಂಡಿಲ್ಲ ಅಣ್ಣ.
ನೀನು ಕೊಟ್ಟಿಲ್ಲ ಅಂದ್ರೆ ಮೇಡಮ್ ಎತ್ತು ಕೊಡ್ತೀವಿ ದುಡ್ಡು. ದುಡ್ಡಲ್ಲಿದೆ, ಕೊಡಯ್ಯ ನೂರು ರೂಪಾಯಿ, ಕೊಡಯ್ಯ ನೂರು ರೂಪಾಯಿ.
ಕೊಟ್ಬಿಡಿ ಅಪ್ಪನವ್ರು. ಕೊಟ್ರೆ ಕೇಸ್
ಇಡಿಯಟ್, ಹೋಗಿ ಭಿಕ್ಷೆ ಬೇಡ ಅಲ್ಲಿ ಬಾಯಿಲಿ ಅಣ್ಣಮ್ಮ ದೇವಸ್ಥಾನ ಕೊಡ್ತೀನಿ ನಿಂಗೆ, ವನರಮ್ಮ ದೇವಸ್ಥಾನ ಮುಂದೆ ನಿಂತ್ಕೊ, ಕೊಡ್ತೀನಿ ನೂರು ರೂಪಾಯಿನ. ಇಡಿಯಟ್ಗಳ, ನಿಮ್ಗೆಲ್ಲ ಯೋಗ್ಯತೆ ಇಲ್ವ?
ಆಯ್ತು, ಬರೋಣ ಬರೋಣ.
ನಿಮ್ಗೆಲ್ಲ ದುಡ್ಡು ಬರ್ತದೆ, ಸಂಬಳ ಬರ್ತದೆ, ಸಂಬಳದಲ್ಲಿ ಬದುಕ್ರಯ್ಯ ನಿಮ್ಮ ಯೋಗ್ಯತೆಗೆ. ಥೂ, ನಿಮ್ಮ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ನಡ್ರಿ ಹೇಳ್ತೀನಿ.